ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಒಂದು ಹಿಡಿ ಉಪ್ಪನ್ನು ತಗೊಂಡು ಬರ್ನರ್ ಮೇಲೆ ಹಾಕಿದಾಗ ಏನಾಗುತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇನ್ನೂ ಕೆಲವೊಂದು ಯೂಸ್ಫುಲ್ ಆದಂಥ ಟಿಪ್ಸನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ಈ ರೀತಿಯ ಕ್ಯಾನ್ಗಳನ್ನು ನೀವೇನಾದರೂ ಯೂಸ್ ಮಾಡ್ತಾಯಿದ್ರೆ ನೀರನ್ನು ಹಾಕಿ ಇಡೋದಕ್ಕೆ, ಇದೇ ಅಲ್ಲ ಇನ್ನು ಕೆಲವೊಂದು ದೊಡ್ಡ ಕ್ಯಾನ್ಗಳೆಲ್ಲ ಇರುತ್ತಲ್ಲ, ಆ ರೀತಿ ಕ್ಯಾನ್ಗಳೆಲ್ಲ ಏನಾದರೂ ನೀವು ಯೂಸ್ ಮಾಡ್ತಾಯಿದ್ರೆ ಇದನ್ನು ಕ್ಲೀನ್ ಮಾಡೋದಕ್ಕೆ ಒಂದು ಬೆಸ್ಟ್ ಮೆಥಡನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಕೆಳಗಡೆ ಆಗಿರುವಂಥ ಒಂದು ಪಾಚಿ ರೀತಿ ಅಥವಾ ತುಂಬ ದಿನಗಳಿಂದ ತೊಳಿದೆ ಹೋದರೆ ಆಗುತ್ತಲ್ಲ, ಆ ರೀತಿ ಏನಾದರೂ ಸ್ಮೆಲ್ ಬರೋದು ಆ ರೀತಿ ಆದರೆ ಈ ಒಂದು ಐಡಿಯಾನ ಟ್ರೈ ಮಾಡಿ. ಫಸ್ಟು ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅಡುಗೆ ಸೋಡಾ ಮತ್ತು ವಿನಿಗರನ್ನು ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೊಳ್ಳಿ, ಇಲ್ಲಾಂತಂದರೆ ಸಿಪ್ಪೆ ಇದ್ದರೆ ಸಿಪ್ಪೆನೇ ತೊಗೊಳ್ಳಿ, ಸಿಪ್ಪೆನೂ ಸಹ ಯೂಸ್ ಯೂಸ್ ಆಗುತ್ತೆ. ಇಲ್ಲಿ ನಾನು ಕಲ್ಲುಪ್ಪನ್ನು ತೊಗೊಂಡಿರೋ ಕಾರಣ ಏನಂದರೆ ಅದು ತರಿತರಿಯಾಗಿರೋದ್ರಿಂದ ಕೆಳಗಡೆ ಏನೇ ಪಾಚಿ ಥರ ಕಟ್ಟಿದ್ರು, ಕರೆ ಕಟ್ಟಿದ್ರು ಸಹ ಒಂದು ಸ್ಕ್ರಬ್ಬರ್ ರೀತಿ ಕೆಲಸ ಮಾಡುತ್ತೆ. ಈ ಒಂದು ಬಾಟಲ್ ಏನಿದೆ ಅಥವಾ ಈ ಒಂದು ಕ್ಯಾನ್ ರೀತಿದೇನಿದೆ ಇದರಲ್ಲಿ ನಾನು ಕೈ ಹಾಕಿ ತೊಳಿಬೋದು. ಅದೇ ಕೆಲವೊಂದು ಕ್ಯಾನ್ಗಳನ್ನು ಅದೇ ನಾವು ನೀರೆಲ್ಲ ತೊಗೊಂಬರ್ಲಿಕ್ಕೆ ತೊಗೊಂಡೋಗ್ತೀವಲ್ಲ, ಆ ರೀತಿ ಕ್ಯಾನ್ಗಳಲ್ಲಿ ನಾವು ಕೈ ಹಾಕಿ ತೊಳೆಯೋದಕ್ಕಾಗೋದಿಲ್ಲ. ಹಾಗಾಗ ಆವಾಗ ಈ ಒಂದು ಮೆಥಡು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಸ್ವಲ್ಪ ಅದನ್ನು ಹಾಕಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಶೇಕ್ ಮಾಡಿ ಆ ಕಡೆ ಈ ಕಡೆ ಎಲ್ಲ ಒಂದು ಗಲೀಜೆಲ್ಲ ಏನಿರುತ್ತೆ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಅದಾದಮೇಲೆ ನಿಂಬೆಹಣ್ಣಿನ ಸಿಪ್ಪೆ ತಗೊಂಡು ಈ ರೀತಿ ಎಲ್ಲ ಕಡೆ ಆ ಒಂದು ನೀರಲ್ಲಿ ಅದ್ಕೊಂಡು ಅದ್ಕೊಂಡು ರಬ್ ಮಾಡಿ. ಸೇಮ್ ಒಳಗಡೆ ಹೇಗೆ ಮಾಡ್ತೀರೋ ಅದೇ ರೀತಿ ಹೊರಗಡೆಯೂ ಸಹ ರಬ್ ಮಾಡಿ. ಏನೇ ಕರೆ ಇದ್ದರೂ ಸಹ ಈಸಿಯಾಗಿ ಹೋಗುತ್ತೆ. ಫಸ್ಟ್ ನಾನು ನಿಮಗೆ ಬಾಟಲ್ ತೋರಿಸಿದಾಗ ನಿಮಗೆ ಅದರ ಒಂದು ಕಲರ್ ಒಳಗಡೆ ಎಲ್ಲ ಹೇಗಿತ್ತು, ಈಗ ನಾನು ತೊಳೆದ ಮೇಲೆ ತೋರಿಸ್ತೀನಿ ನೋಡಿ. ನಿಂಬೆಹಣ್ಣಿನ ಸಿಪ್ಪೆನಲ್ಲಿ ಕ್ಲೀನ್ ಮಾಡಿದ್ದೆಲ್ಲ ಆದಮೇಲೆ ಸೋಪ್ ಅಥವಾ ಲಿಕ್ವಿಡ್ ನೀವು ಏನು ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡ್ತೀರಾ ಅದನ್ನು ಸ್ವಲ್ಪ ಹಾಕ್ಕೊಂಡು ಸ್ಕ್ರಬ್ಬರ್ ಮೇಲೆ ಈ ರೀತಿ ರಬ್ ಮಾಡಿ, ನೀಟಾಗಿ ಒಳಗಡೆ ಹೊರಗಡೆ ಎಲ್ಲ ರಬ್ ಮಾಡಿ. ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ಜೊತೆಗೆ ಏನೇ ಒಂದು ಸ್ಮೆಲ್ ಇದ್ದರೂ, ಬ್ಯಾಡ್ ಸ್ಮೆಲ್ ಇದ್ದರೂ ಸಹ ನಿಮಗೆ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ನಾನು ಹೇಳ್ದಂಗೆ ಈ ರೀತಿ ಬಾಟಲ್ಗಳಷ್ಟೇ ಅಲ್ಲ, ನೀವು ದೊಡ್ಡ ದೊಡ್ಡ ಬಾಟಲ್ಗಳನ್ನು ಇದೇ ರೀತಿ ಕ್ಲೀನ್ ಮಾಡಿ ನೋಡಿ. ಆವಾಗಲೇ ಹೇಗಿತ್ತು ಒಳಗಡೆ ಎಲ್ಲ ಕರೆ, ಈಗ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದೊಂದು ಬೆಸ್ಟ್ ಮೆಥಡು. ಆವಾಗವಾಗ ನಾವು ಇದೇ ಒಂದು ಮೆಥಡಲ್ಲಿ ಕ್ಲೀನ್ ಮಾಡ್ಕೋಬಹುದು.
ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ. ಈಗ ನೆಕ್ಸ್ಟ್ ಐಡಿಯಾ ಏನು ಅಂತ ನೋಡೋಣ. ಮನೇಲಿ ಇರೋರ ಹತ್ರ ಎಲ್ಲ ಒಂದೊಂದು ಮೊಬೈಲ್ ಇದ್ದರೆ ಆ ಮೊಬೈಲ್ಗಳಿಗೆ ಒಂದೊಂದು ಚಾರ್ಜರ್ ಇದ್ದೇ ಇರುತ್ತೆ. ಆ ಚಾರ್ಜರ್ ವಯರ್ಗಳು ಎಲ್ಲಂದರಲ್ಲಿ ಬಿದ್ದಿರುತ್ತೆ. ಸೊ ಆ ರೀತಿ ಚಾರ್ಜರ್ ವಯರ್ಗಳಾಗಿರ್ಬೋದು, ಯಾವುದೇ ರೀತಿ ವಯರ್ಗಳು ತುಂಬ ಇದ್ದು ನಿಮಗೆ ಅದನ್ನು ನೀಟಾಗಿ ಇಡಬೇಕು ಅಂತಂದರೆ ಈ ಒಂದು ಐಡಿಯಾನ ಟ್ರೈ ಮಾಡ್ಬೋದು. ಅದು ಚಾರ್ಜರ್ ವಯರ್ ಅಷ್ಟೇ ಅಲ್ಲ, ಬೇರೆ ಯಾವುದೇ ರೀತಿಯ ವಯರ್ ಆಗಿರ್ಬೋದು. ಇದನ್ನು ನೋಡಿ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ ವಾಟರ್ ಬಾಟಲ್ದು ಮೇಲ್ಗಡೆ ಭಾಗ ಏನಿರುತ್ತೆ, ಈ ಕ್ಯಾಪ್ ಕ್ಲೋಸ್ ಮಾಡೋವಂಥ ಭಾಗ, ಆ ಭಾಗನ ಸ್ವಲ್ಪ ಕಟ್ ಮಾಡಿಕೊಂಡು ತಗೊಳ್ಳಿ. ನೋಡಿ ಈ ರೀತಿ ಕಟ್ ಮಾಡಿಕೊಂಡು ತೊಗೊಂಡಿರೋ ಭಾಗನ ನೋಡಿ ಈ ರೀತಿ ಇದರೊಳಗಡೆ ಸೇರಿಸಿ ನೋಡಿ. ಈ ರೀತಿ ಹಾಕೋದ್ರಿಂದ ನೀಟಾಗೂ ಇರುತ್ತೆ. ಅಕಸ್ಮಾತ್ ನೀವೆಲ್ಲಾದರೂ ಬೇರೆ ಊರುಗಳಿಗೆ ಹೋಗ್ತೀರಾ ಅಂತಂದರೂ ಸಹ ಈ ರೀತಿ ಹಾಕಿಬಿಟ್ಟು ನೀವು ಬ್ಯಾಗ್ಗಳಲ್ಲಿ ಇಟ್ಕೋಬೋದು, ನೀಟಾಗೂ ಇರುತ್ತೆ. ಹಾಗೆ ಮನೆಯಲ್ಲೂ ಅಷ್ಟೇ ನೀಟಾಗಿ ನಾವು ಈ ರೀತಿ ಇಟ್ಕೋಬೋದು. ನೆಕ್ಸ್ಟ್ ಇನ್ನು ಈ ಐರನ್ ಬಾಕ್ಸ್ ವೈಯರು ಅಷ್ಟೇ, ಹೇಗಂದರೆ ಹಾಗೆ ಸುತ್ತಬಿಟ್ರೆ ವೈಯರು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಸಾಮಾನ್ಯವಾಗಿ ನೋಡಿ ಈ ರೀತಿ ಎಲ್ಲ ಸುತ್ತಿಡ್ತೀವಿ, ಅದು ವೈಯರು ಹಾಳಾಗಿಬಿಡುತ್ತೆ ಬೇಗ, ತುಂಬ ದಿನ ನಮಗೆ ಬಾಳಿಕೆ ಬರೋದಿಲ್ಲ. ಹಾಗಾಗಿ ಈ ವೈಯರ್ಗಳನ್ನು ಅಷ್ಟೇ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಬೇಕಂದರೆ ಹೇರ್ ಬ್ಯಾಂಡ್ ಇರುತ್ತಲ್ಲ, ರಬ್ಬರ್ ಬ್ಯಾಂಡು ಸ್ವಲ್ಪ ದಪ್ಪವಾಗಿರುವಂಥದ್ದು, ಅದನ್ನಾದರೂ ಹಾಕ್ಬೋದು. ಇಲ್ಲ ಬ್ಯಾಂಗಲ್ ಇರುತ್ತಲ್ಲ ಬಳೆಗಳು, ಗಾಜಿನ ಬಳೆ ಹಾಕಿದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಹತ್ರ ಬೇರೆ ಬಳೆ ಯಾವುದಾದ್ರೂ ಇದ್ದರೆ ಅದನ್ನು ಹಾಕ್ಬೋದು. ಪ್ಲಾಸ್ಟಿಕ್ದು ಅಥವಾ ಯೂಸ್ ಮಾಡದೇ ಇರುವಂಥ ಯಾವುದಾದ್ರೂ ಸ್ಟ್ರಾ ಸ್ಟ್ರಾಂಗ್ ಆಗಿರೋ ಬಳೆ ಹಾಕ್ಬೋದು. ಏನೂ ಇಲ್ಲ ಅಂತಂದರೆ ನೋಡಿ ಈ ರೀತಿ ಒಂದು ಪ್ಲಾಸ್ಟಿಕ್ ಬಾಟಲನ್ನು ಈ ರೀತಿ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಭಾಗನ ಕಟ್ ಮಾಡಿಕೊಂಡು ಆ ಒಂದು ಇದಕ್ಕೆ ಐರನ್ ಬಾಕ್ಸ್ ವೈಯರ್ಗೆ ಈ ರೀತಿ ಹಾಕ್ಬೋದು. ನೀಟಾಗೂ ಕಾಣಿಸುತ್ತೆ ನೋಡಿ, ಕರೆಕ್ಟಾಗಿ ಅದಕ್ಕೆ ಕೂತ್ಕೊಳ್ಳುತ್ತೆ. ಈ ರೀತಿಯೇ ಹಾಕಿ ಇಡ್ಬೋದು. ಇಲ್ಲ ಅಂತಂದರೆ ಆ ಐರನ್ ಬಾಕ್ಸ್ದು ಹ್ಯಾಂಡ್ಲ್ ಏನಿರುತ್ತೆ ಅದರೊಳಗಡೆನೂ ಸಹ ನಾವು ಇದನ್ನು ಸೇರಿಸಿ ಇಡ್ಬೋದು. ತುಂಬ ದಿನಗಳಿಂದ ಬರ್ನರ್ಗಳನ್ನು ಕ್ಲೀನ್ ಮಾಡದೆ ಹೋದರೆ ಆ ಬರ್ನರ್ಗಳಲ್ಲಿ ಹೋಲ್ಸಲ್ಲಿ ಬ್ಲ್ಯಾಕ್ ಆಗಿ ಒಂಥರ ಕರೆ ಕಟ್ಟಿಬಿಟ್ಟು ಕ್ಲೋಸ್ ಆಗಿಬಿಡುತ್ತೆ ಹೋಲ್ಸು. ಹೋಲ್ಸ್ ಕ್ಲೋಸ್ ಆದರೆ ಏನಾಗುತ್ತಂದರೆ ನಾವು ಅದ್ರ ಮೇಲೆ ಪಾತ್ರೆಗಳನ್ನು ಇಟ್ಟಾಗ ಆನ್ ಮಾಡಿಬಿಟ್ಟು ಪಾತ್ರೆಗಳ ತಳನೂ ಸಹ ಕಪ್ಪಗಾಗತ್ತೆ, ಹಾಗೆ ಗ್ಯಾಸು ಸಹ ವೇಸ್ಟ್ ಆಗುತ್ತೆ. ಆ ರೀತಿ ಆಗದೆ ನಾವು ಬರ್ನರ್ಗಳನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಅಂದರೆ ಈ ಮೆಥಡನ್ನ ಟ್ರೈ ಮಾಡಿ. ಒಂದು ಪಾತ್ರೆ ತೊಗೊಂಡು ಎಲ್ಲ ಬರ್ನರ್ಗಳನ್ನು ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ಹಾಗೆ ಇದ್ರ ಮೇಲೆ ಒಂದು ಮೂರು ನಾಲ್ಕು ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಹಾಕೋದ್ರಿಂದ ಜಿಡ್ಡು ಅನ್ನೋದು ಬೇಗ ಬಿಟ್ಕೊಳ್ಳುತ್ತೆ. ನೆಕ್ಸ್ಟು ಇದ್ರ ಮೇಲೆ ಅಡುಗೆ ಸೋಡಾನ ಹಾಕಿ, ಅಡುಗೆ ಸೋಡಾನು ಅಷ್ಟೇ ಒಂದೊಂದ್ರ ಮೇಲೂ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕಿ.
ನೆಕ್ಸ್ಟು ಇದ್ರ ಮೇಲೆ ಇವಾಗ ಡಿಶ್ ವಾಶ್ ಲಿಕ್ವಿಡ್ ಆದರೂ ಆಗಿರ್ಬೋದು, ಅಂದರೆ ಪಾತ್ರೆ ತೊಳೆಯೋಕೆ ಯೂಸ್ ಮಾಡುವಂಥ ಲಿಕ್ವಿಡ್ ಆದರೂ ಆಗಿರ್ಬೋದು, ಅಥವಾ ಡಿಟರ್ಜೆಂಟ್ ಪೌಡರು ಇಲ್ಲ ಲಿಕ್ವಿಡು ಯಾವುದಾದ್ರೂ ನೀವು ಇಲ್ಲಿ ಯೂಸ್ ಮಾಡ್ಬೋದು, ಹಾಕಬೇಕಾಗತ್ತೆ. ಅದು ಹಾಕಿದ ಆದಮೇಲೆ ನಿಂಬೆಹಣ್ಣಿನ ರಸ ಇದ್ದರೆ ನಿಂಬೆಹಣ್ಣಿನ ರಸನ ಹಾಕಿ, ನಿಂಬೆಹಣ್ಣಿನ ರಸ ನಿಮ್ಮ ಹತ್ರ ಇಲ್ಲ ಅಂತಂದರೆ ವಿನಿಗರನ್ನು ಹಾಕ್ಬೋದು. ವಿನಿಗರ್ ಇಲ್ಲ ಅನ್ನೋರು ನಿಂಬೆಹಣ್ಣಿನ ರಸ ಯೂಸ್ ಮಾಡ್ಬೋದು. ಈ ರೀತಿ ಹಾಕಿ ಇದೆಲ್ಲನೂ ಏನಂದರೆ ಕ್ಲೀನಿಂಗಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವನ್ನೆಲ್ಲ ಹಾಕಲೇಬೇಕಾಗತ್ತೆ ಕ್ಲೀನ್ ಮಾಡಲಿಕ್ಕೆ. ಅದಾದಮೇಲೆ ಬಿಸಿ ಬಿಸಿ ನೀರನ್ನು ನಾನಿಲ್ಲಿ ತೊಗೊಂಡಿದ್ದೀನಿ, ತುಂಬ ಬಿಸಿ ಇದೆ. ನೀರನ್ನು ಆ ಒಂದು ಬರ್ನರ್ ಮುಳುಗೋ ಅಷ್ಟು ನೀರನ್ನು ನಾನಿಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ನಾನಿಲ್ಲಿ ಎರಡು ಅವರ್ ಅಷ್ಟೇ ನೆನೆಸಿಟ್ಟಿರೋದು. ನನಗೆ ಇದು ಕಲರ್ ಚೇಂಜ್ ಆಗಬೇಕು ಅಂತ ಏನಿಲ್ಲ, ಇದು ಬಂದು ನನಗೆ ಆ ಹೋಲ್ಸ್ ಎಲ್ಲ ಕ್ಲಿಯರ್ ಆಗಬೇಕು. ಹಾಗೆಯೇ ಅದ್ರ ಮೇಲೆ ತುಂಬ ಹಳೆಯ ಜಿಡ್ಡಿದೆ, ಕರೆ ಇದೆ, ಅದೆಲ್ಲ ಹೋಗಬೇಕು. ಹಾಗಾಗಿ ನಾನು ಒಂದು ಎರಡು ಅವರ್ ನೆನೆಸಿಟ್ಬಿಟ್ಟು ಇದನ್ನು ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ ನೀರು ಹೇಗೆ ಕಲರ್ ಚೇಂಜ್ ಆಗಿದೆ ಅಂತ ನೋಡಿ. ಆಲ್ರೆಡಿ ಬರ್ನರ್ಗಳು ಕ್ಲೀನ್ ಆಗಿದೆ ನೋಡಿ. ಆ ಎರಡು ಬರ್ನರ್ಗಳು ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಇದೊಂದು ಬರ್ನರ್ ನಮಗೆ ಇನ್ನೂ ಹಾಗೇ ಇದೆ. ಇದ್ರ ಮೇಲೆ ತುಂಬಾ ಉಕ್ಸಿ ಉಕ್ಸಿ ಅದ್ರ ಮೇಲೆ ತುಂಬ ಕರೆ ಆಗಿಬಿಟ್ಟಿದೆ. ಹಾಗಾಗಿ ಈಗ ಇಲ್ಲಿ ನಾನು ಸ್ಟೀಲ್ ನಾರನ್ನು ತಗೊಂಡು ಇದನ್ನು ರಬ್ ಮಾಡ್ತಾಯಿದ್ದೀನಿ. ಆ ನೀರಲ್ಲಿ ಅದ್ಕೊಂಡು ಅದ್ಕೊಂಡು ಈ ರೀತಿ ರಬ್ ಮಾಡಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬರ್ನರ್ಗಳು ಏನಂದರೆ ನಾವಿವಾಗ ತೊಳೆದು ಮತ್ತೆ ಹಾಕಿದ್ಮೇಲೆ ಯೂಸ್ ಮಾಡ್ತೀವಲ್ಲ, ಮತ್ತೆ ಅದು ಕಲರ್ ಚೇಂಜ್ ಆಗೇ ಆಗುತ್ತೆ, ಬ್ಲ್ಯಾಕ್ ಕಲರಲ್ಲಿ ಟರ್ನ್ ಆಗುತ್ತೆ. ಹಾಗಾಗಿ ನಮಗೆ ಏನಂದರೆ ಆ ಹೋಲ್ಸು ನೀಟಾಗಿ ಕ್ಲೀನ್ ಆಗಬೇಕು, ಅದ್ರ ಮೇಲೆ ಏನಾದ್ರು ಏನಾದರೂ ಜಿಡ್ಡು ಕರೆ ಇದ್ದರೆ ಅದೆಲ್ಲ ನೀಟಾಗಿ ಹೋಗಬೇಕು. ಆ ರೀತಿ ಕ್ಲೀನ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಇವಾಗ ಇದ್ರ ಮೇಲೆಲ್ಲ ಜಿಡ್ಡೆಲ್ಲ ಇತ್ತಲ್ಲ, ಅದೆಲ್ಲ ನೀಟಾಗಿ ಕ್ಲೀನಾಗಿ ಹೋಗಿದೆ. ಬಿಸಿ ನೀರನ್ನು ಹಾಕೋದ್ರಿಂದ ಫಾಸ್ಟಾಗಿ ನಮಗೆ ರಿಸಲ್ಟ್ ಬರುತ್ತೆ. ಸೊ ಈ ರೀತಿ ಚೆನ್ನಾಗಿ ಈ ರೀತಿ ರಬ್ ಮಾಡಿ ರಬ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ. ತುಂಬ ಕರೆ ಇತ್ತು ಅಂದರೆ ಏನು ಮಾಡಿ ಅಂದರೆ ನೈಟಲ್ಲಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೋಬೋದು. ಒಂದು ವರ್ಕಿಂಗ್ ವುಮನ್ಸ್ ಆಗಿರ್ಬೋದು, ಬೆಳಗ್ಗೆ ಎದ್ದು ಬೇಗ ತಿಂಡಿ ಮಾಡಬೇಕು ಅನ್ನೋರಾಗಿರ್ಬೋದು, ನೈಟ್ ಇದನ್ನು ತೊಳೆದು ಇಟ್ಬಿಟ್ರೆ ಕಂಪ್ಲೀಟಾಗಿ ನೀರೆಲ್ಲ ಹಿಂಗೋಗ್ಬಿಡತ್ತೆ. ನಾವು ಬೆಳಗ್ಗೆ ಯೂಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಾನಿವಾಗ ನೈಟೇ ಸಹ ಕ್ಲೀನ್ ಮಾಡ್ತಾಯಿರೋದು. ನೈಟ್ ಕ್ಲೀನ್ ಮಾಡಿಬಿಟ್ಟು ಇಟ್ಟರೆ ಕಂಪ್ಲೀಟಾಗಿ ಆ ನೀರೆಲ್ಲ ಹೋಗ್ಬಿಡತ್ತೆ. ನಾವು ಬೆಳಗ್ಗೆ ಅದನ್ನು ಹಾಕಿ ಯೂಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೋಡಿ ಈ ರೀತಿ ಕಂಪ್ಲೀಟಾಗಿ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಉಪ್ಪು, ಅಡುಗೆ ಸೋಡಾ, ವಿನಿಗರು ಇದೆಲ್ಲ ನಮಗೆ ಕ್ಲೀನಿಂಗಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸಿ ನಾವು ಹಾಕಿದ್ರೆ ನೀಟಾಗಿ ಉರಿಯತ್ತೆ.
ನೋಡ್ತಾ ಇದ್ದೀರಲ್ಲ, ಈ ಬರ್ನರ್ ಕ್ಲೀನ್ ಮಾಡಿರೋಂಥ ನೀರು ಹೇಗೆ ಕಲರ್ ಚೇಂಜ್ ಆಗಿದೆ ಅಂತ. ಈ ಒಂದು ನೀರನ್ನು ನಾವು ಹಾಗೆ ಬಿಸಾಕದೆ ಈ ನೀರನ್ನು ಯೂಸ್ ಮಾಡಿಕೊಂಡು ಈ ಟ್ಯಾಪ್ಗಳನ್ನು ಹಾಗೆ ಟೈಲ್ಸನ್ನು ಸಿಂಕ್ ಏರಿಯಾನ ಎಲ್ಲ ನಾವು ಕ್ಲೀನ್ ಮಾಡ್ಕೋಬೋದು. ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ನೀಟಾಗಿ ಇದೇ ವಾಟರನ್ನು ಯೂಸ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ತೋರಿಸಿರೋ ಐಡಿಯಾಗಳು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದೆ ಅಂತ ಅನಿಸಿದ್ರೆ ನೀವು ಸಹ ಟ್ರೈ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾವ ಕ ಒಂದು ಟಿಪ್ಪು ನಿಮಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.